ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ಸಣ್ಣ ಅಡಿಕೆ ಗಿಡದಲ್ಲಿ ಫಸಲನ್ನು ತೆಗೆಯುವುದು ಹೇಗೆ ಮತ್ತು ನಮ್ಮ ಮನೆಯ ಅಂಗಳದಲ್ಲಿ ಹಣ್ಣಿನ ಗಿಡಗಳನ್ನು ಚಟ್ಟಿಯಲ್ಲಿ ನೆಟ್ಟು ಹಣ್ಣನ್ನು ಪಡೆಯುವುದು ಹೇಗೆ ಎಂಬುದರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಅಡಿಕೆ ಗಿಡ ನೆಟ್ಟ ಮೇಲೆ ಎಲ್ಲರೂ ಮಾಡುವ ಕೆಲಸ ಏನಂತ ಹೇಳಿದರೆ, ನಮಗೆ ಎಷ್ಟು ಸಾಧ್ಯವೋ ಅಷ್ಟು ವಿಧದ ಗೊಬ್ಬರಗಳನ್ನು ಹಾಕ್ತೇವೆ. ಕೆಲವರು ಹಟ್ಟಿ ಗೊಬ್ಬರ ಹಾಕುವುದು, ಕೆಲವರು ಕೋಳಿ ಗೊಬ್ಬರ ಹಾಕುವುದು, ಇನ್ನು ಕೆಲವರು ಬೇರೆ ಬೇರೆ ರೀತಿಯ ಹಿಂಡಿಗಳನ್ನು ತಂದು ಹಾಕುವುದು, ಇನ್ನು ಕೆಲವರು ಆಡಿನ ಹಿಕ್ಕೆ ತರುವುದು ಹಾಕುವುದು, ಹೀಗೆ ಬೇರೆ ಬೇರೆ ರೀತಿಯ ಗೊಬ್ಬರಗಳನ್ನು ತಂದು ಸುರಿತೇವೆ. ನಾವು ಏನೇ ತಿಪ್ಪರಲಾಗ ಹಾಕಿದ್ರೂ ಗಿಡಗಳು ಬೆಳವಣಿಗೆ ಆಗ್ತಾ ಇರ್ತದೆ ಹೊರತುಪಡಿಸಿದರೆ ಅದರಲ್ಲಿ ಬೇಗ ಹಿಂಗಾರಕ್ಕೆ ಬರುವುದಿಲ್ಲ ಹೆಚ್ಚಿನ ತೋಟದಲ್ಲಿ. ಆದರೆ ನಾವು ಅಡಿಕೆ ಫಸಲು ಬೇಗ ಬರಬೇಕು, ಗಿಡಗಳು ತುಂಬ ಹೆಚ್ಚು ಎತ್ತರವೂ ಆಗದೆ ಇರಬೇಕಾದ್ರೆ ಕೆಲವು ಮುಖ್ಯ ವಿಷಯಗಳತ್ತ ಗಮನ ಹರಿಸಬೇಕಾಗ್ತದೆ ಸ್ನೇಹಿತರೆ. ಈಗ ವಿಡಿಯೋದಲ್ಲಿ ನೋಡುವಂತಹ ತೋಟ ನೋಡಿ ಹೇಗಿದೆ ಅಂತ, ಸೂಪರ್ ಇಲ್ವಾ ನೋಡಲಿಕ್ಕೆ?
ಚೆನ್ನಾಗಿದೆ, ಚೆನ್ನಾಗಿದೆ.
ಹಾಗಾದರೆ ಸ್ನೇಹಿತರೆ, ಈ ರೀತಿಯ ತೋಟ ಮಾಡಲಿಕ್ಕೆ ನಾವು ಏನು ಮಾಡಬೇಕಂತ ನೋಡುವ. ಮೊದಲಿಗೆ ನಾವು ಮೊದಲನೇದಾಗಿ ಬೇಗ ನಮಗೆ ಫಸಲು ಬರಬೇಕಂತ ಹೇಳಿದರೆ ತಳಿಯ ಆಯ್ಕೆ ಮುಖ್ಯವಾಗಿರ್ತದೆ ಸ್ನೇಹಿತರೆ. ನಾವು ಯಾವ ತಳಿಯನ್ನು ಆಯ್ದುಕೊಂಡಿದ್ದೇವೆ ಅದರ ಮೇಲೆ ಗಿಡದ ಬೆಳವಣಿಗೆ ಆಗಿರ್ತದೆ ಹಾಗೂ ಫಸಲು ಬೇಗ ಬರುವುದೋ ನಿಧಾನವಾಗಿ ಬರುವುದೋ ಅದರ ಮೇಲೆ ಅವಲಂಬಿತವಾಗಿರ್ತದೆ.
ಸೂಪರ್ ಆಗಿ ಹೇಳ್ದೆ.
ನಾವು ಬಿತ್ತನೆ ಬೀಜವನ್ನು ಆಯ್ಕೆ ಮಾಡುವಾಗ ಅದರ ತಾಯಿ ಗಿಡವನ್ನು ನಾವು ನೋಡಲೇಬೇಕು ಸ್ನೇಹಿತರೆ. ಇಲ್ಲದಿದ್ದರೆ ನಾವು ಇಷ್ಟು ಚಿಕ್ಕ ಗಿಡದಲ್ಲಿ ಅಡಿಕೆ ಫಸಲನ್ನು ಪಡೀಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬೋದು. ಈಗ ಸದ್ಯಕ್ಕೆ inter C Mangala ಗಿಡ್ಡ ತಳಿ ಜಾತಿಯ ಒಂದು ಅಡಿಕೆ ತಳಿ. ನಾವು ಅದನ್ನು inter C Mangala ತೋಟವನ್ನು ಮಾಡುವಂತೆ ಇದ್ರೂ ಕೂಡ ನಾವು ಬಿತ್ತನೆ ಬೀಜಕ್ಕೆ ಆಯ್ಕೆ ಮಾಡುವ ತೋಟದ ಪಕ್ಕ ಬೇರೆ ಯಾವುದೇ ಆದರೂ ತಳಿ, ಉದ್ದನೆ ಬೆಳೆಯುವಂತಹ ತಳಿಯ ತೋಟ ಇದ್ದರೆ ಈ ಜೇನುಹುಳುಗಳಿಂದಾಗಿ ಅದರ ಪರಾಗಸ್ಪರ್ಶದಿಂದಾಗಿ ಕ್ರಾಸ್ ಬ್ರೀಡ್ ಆಗುವ ಸಂದರ್ಭ ಜಾಸ್ತಿ ಇರ್ತದೆ. ಹೇಗಂತ ಹೇಳಿದರೆ, ಅದರ ಪರಾಗವನ್ನು ಈ inter C ಮಂಗಳಕ್ಕೆ ಹಾಕಿರುವಾಗ ಅದರಿಂದ ನಾವು ಬಿತ್ತನೆ ಬೀಜವನ್ನು ಆಯ್ಕೆ ಮಾಡಿದರೆ ಈ ಉದ್ದನೆ ಜಾತಿ ಬೆಳೆಯುವಂತಹ ಗುಣಲಕ್ಷಣಗಳು inter C ಮಂಗಳಕ್ಕೆ ಬಂದಿರ್ತದೆ. ಹಾಗಾಗಿ ಹೆಚ್ಚಿನ ಸಂದರ್ಭದಲ್ಲಿ ನಾವು ಗಿಡ್ಡ ತಳಿಯನ್ನು ಆಯ್ಕೆ ಮಾಡಿದರೂ ನಾವು ತೋಟ ಮಾಡುವಾಗ ಅದು ಉದ್ದವಾಗಿ ಬೆಳೆಯುವ ಸಾಧ್ಯತೆ ಜಾಸ್ತಿ ಇರ್ತದೆ ಸ್ನೇಹಿತರೆ. ಇನ್ನು ಮತ್ತೊಂದು ಮುಖ್ಯ ಕಾರಣ ಏನಂತ ಹೇಳಿದರೆ ಸ್ನೇಹಿತರೆ, ನಮ್ಮ ಮಣ್ಣಿನಲ್ಲಿ ಸಾರಜನಕದ ಅಂಶ ಜಾಸ್ತಿ ಇದ್ದರೆ ಅದು ಗಿಡಗಳ ಬೆಳವಣಿಗೆಯನ್ನು ಉತ್ತೇಜಿಸ್ತದೆ, ಅದು ಗಿಡಗಳ ಉದ್ದ ಉದ್ದಾಗಿಯೇ ಬೆಳೀತದೆ. ಸಾರಜನಕ ಅಂತ ಹೇಳಿದರೆ ಯೂರಿಯಾದ ಅಂಶ. ಯೂರಿಯಾದ ಅಂಶ ಹೆಚ್ಚಿದ್ದರೆ ಗಿಡಗಳು ಖಂಡಿತವಾಗಿ ಹೆಚ್ಚು ಬೆಳವಣಿಗೆಯನ್ನು ಕಾಣ್ತದೆ, ಗಂಟುಗಳೆಲ್ಲ ಉದ್ದ ಉದ್ದವಾಗಿ ಬೆಳೆಯುತ್ತದೆ, ನಮ್ಮ ಅಡಿಕೆ ತೋಟ ಜಾಸ್ತಿ ಎತ್ತರಕ್ಕೆ ಬೆಳೀತದೆ. ಹಾಗಾಗಿ ನಮ್ಮ ಭೂಮಿಯಲ್ಲಿರುವಂತಹ ಮಣ್ಣನ್ನು ಪರೀಕ್ಷೆ ಮಾಡಿಸಿ, ಮಣ್ಣು ಪರೀಕ್ಷೆ ಮಾಡಿಸಿ ಯಾವ ಅಂಶ ಹೆಚ್ಚಿದೆ ಯಾವ ಅಂಶ ಕಮ್ಮಿ ಇದೆ ಅಂತ ಮೊದಲದನ್ನು ಸರಿಯಾಗಿ ತಿಳಿದುಕೊಂಡು ಕೃಷಿ ಮಾಡಿದರೆ ನಮ್ಮ ಗಿಡಗಳು ಅಡಿಕೆಗೆ ತೋಟ ಕೂಡ ಹೀಗೆ ಬೇಗನೆ ಫಸಲನ್ನು ಕೊಡಲಿಕ್ಕೆ ಪ್ರಾರಂಭಿಸ್ತದೆ.
ಚೆನ್ನಾಗಿ
ಇನ್ನೊಂದು ಮುಖ್ಯ ಕಾರಣ ಏನಂತ ಹೇಳಿದರೆ ನೆರಳು. ಯಾವುದೇ ಕಾರಣಕ್ಕೂ ನಮ್ಮ ತೋಟಕ್ಕೆ ನೆರಳು ಮೇಲಿನಿಂದ ಬೀಳಬಾರ್ದು ಸ್ನೇಹಿತರೆ. ಅಡಿಕೆ ತೋಟಕ್ಕೆ ಎಷ್ಟು ಬಿಸಿಲು ಬಿತ್ತು ಅಷ್ಟು ಅಡಿಕೆಯ ಗಂಟುಗಳು ಹತ್ತಿರ ಹತ್ತಿರವಾಗಿ ಬೆಳೆಯುತ್ತದೆ. ಹಾಗಾಗಿ ಅಡಿಕೆ ಗಿಡ ಸಣ್ಣದಿರುವಾಗ ನಾವು ಯಾವುದೇ ಕಾರಣಕ್ಕೂ ಅದಕ್ಕೆ ನೆರಳಿನ ರಕ್ಷಣೆಯನ್ನು ಮಾಡಬಾರ್ದು. ಅಷ್ಟೇ ಅಲ್ಲದೆ ಬಾಳೆ ಮುಂತಾದ ಬೇಗವಾಗಿ ಬೆಳೆಯುವಂಥ ಗಿಡಗಳನ್ನು ಕೂಡ ನಾವು ಅಡಿಕೆ ತೋಟದ ನಡುವೆ ನೆಡಬಾರ್ದು. ಯಾವುದೇ ನಾವು ಎಡೆ ಕೃಷಿಯನ್ನು ಮಾಡುವುದಿದ್ರೂ ಕೂಡ ಅಡಕೆ ಗಿಡಕ್ಕೆ ಒಂದು 3ರಿಂದ 4 ವರ್ಷ ಆದ ಮೇಲೆ ಅದರ ಬೆಳವಣಿಗೆ ಸ್ವಲ್ಪ ಎತ್ತರಕ್ಕೆ ಬೆಳೆದ ಮೇಲೆ ಅದರ ಮಧ್ಯದಲ್ಲಿ ನಾವು ಬೇರೆ ಬೇರೆ ರೀತಿಯಂತಹ ಎಡೆ ಕೃಷಿಗಳನ್ನು ಮಾಡಬಹುದು ಸ್ನೇಹಿತರೆ. ಹಾಗಾದರೆ ಈ ವಿಡಿಯೋದಲ್ಲಿರುವಂತಹ ಈ ತೋಟ ಯಾವ ತಳಿ ಅಂತ ನೋಡೋಣ ಬನ್ನಿ. ಇದು ಮೋಹಿತ್ ನಗರ ಅಡಿಕೆ ತಳಿ ಸ್ನೇಹಿತರೆ. ಮೋಹಿತ್ ನಗರ ತಳಿ ಸ್ವಲ್ಪ ಉದ್ದವಾಗಿ ಬೆಳೆಯುವಂಥ ತಳಿ. ಹಾಗಾದರೆ ಇಷ್ಟು ಬೇಗ ಇದರಲ್ಲಿ ಹೇಗೆ ಫಸಲು ಬಂತು ಅಂತ ನಿಮಗೆ ಆಶ್ಚರ್ಯ ಆಗ್ಬೋದು. ವಿಷಯ ಏನಂತ ಹೇಳಿದರೆ, ಈ ಮೋಹಿತ್ ನಗರದ ತೋಟದ ಪಕ್ಕನೆ ಒಂದು inter C Mangala ಅಡಿಕೆ ತೋಟ ಕೂಡ ಇದೆ ಸ್ನೇಹಿತರೆ. ಈ ಪರಾಗಸ್ಪರ್ಶದಿಂದಾಗಿ inter C Mangala ತೋಟದ ಲಕ್ಷಣಗಳು, ಗಿಡದ ಲಕ್ಷಣಗಳು ಮೋಹಿತ್ ನಗರದ ಅಡಿಕೆ ತೋಟಕ್ಕೆ ಪರಾಗಸ್ಪರ್ಶ ಆಗಿ ಕ್ರಾಸ್ ಬ್ರೀಡ್ ಆಗಿ ಮೋಹಿತ್ ನಗರದಿಂದ ನಾವು ಆಯ್ದ ತಳಿಯಿಂದ ಮಾಡಿದ ಗಿಡಗಳೆಲ್ಲ ಇದೇ ಗುಣಲಕ್ಷಣವನ್ನು ಪಡೆದಿದೆ ಸ್ನೇಹಿತರೆ. ಹಾಗಾಗಿ ನಮಗೆ ಅತ್ಯಂತ ಸಣ್ಣ ಗಿಡದಲ್ಲಿ ಈಗ ಫಸಲನ್ನು ಪಡೀತಾ ಇದ್ದೇವೆ ನಾವು. ಹಾಗಾಗಿ ಇದನ್ನು ಮೋಹಿತನಗರ ಗಿಡ ಅಂತ ಹೇಳಿದರೂ ಕೂಡ ಇದೊಂದು ಶುದ್ಧ ತಳಿ ಅಂತೂ ಖಂಡಿತ ಅಲ್ಲ. ಇದೊಂದು ಕ್ರಾಸ್ ಬ್ರೀಡ್ ಆಗಿ ಒಂದು ಹೊಸ ತಳಿ ಅಂತಲೇ ಹೇಳ್ಬೋದು.
Please note this point, your honour.
ಅಡಕೆಯಲ್ಲಿ ಬೇಗ ಬೇಗ ಫಸಲು ಬಂದರೆ ನಮಗೆ ಮದ್ದು ಬಿಡಲಿಕ್ಕೆ, ಕೊಯ್ಲು ಮಾಡಲಿಕ್ಕೆ, ಇನ್ನಿತರ ಕೆಲಸ ಕಾರ್ಯಗಳಿಗೆಲ್ಲ ತುಂಬ ಸುಲಭವಾಗಿರ್ತದೆ ಸ್ನೇಹಿತರೆ. ಇದು ನೋಡಿ, ದ್ರಾಕ್ಷಿ ಥರ ಕಾಣ್ತಾ ಇದೆ, ಏನು ಅಂತ ಅಂದ್ಕೊಂಡಿದ್ದೀರಾ? ಇದು ನೇರಳೆ ಹಣ್ಣು ಸ್ನೇಹಿತರೆ. ಆದರೆ ಇದು ನಾವು ಮಾಮೂಲು ನೋಡುವ ನೇರಳೆ ಹಣ್ಣಲ್ಲ, ಇದು ಬಿಳಿ ನೇರಳೆ ಹಣ್ಣು. ಈ ಹಣ್ಣನ್ನು ಈಗ ವಾಣಿಜ್ಯವಾಗಿ ದೊಡ್ಡ ಮಟ್ಟದಲ್ಲಿ ಬೆಳೆಯುವವರು ಇದ್ದಾರೆ, ದೊಡ್ಡ ದೊಡ್ಡ ಕೃಷಿಕರಿದ್ದಾರೆ. ಈ ಬಿಳಿ ನೇರಳೆ ಹಣ್ಣನ್ನೇ ಬೆಳೆಯುವವರಿದ್ದಾರೆ. 1 ಕೆಜಿಗೆ 300 ರೂಪಾಯಿಂದ 400 ರೂಪಾಯಿವರೆಗೆ ದರ ಇದೆ ಸ್ನೇಹಿತರೆ. ಈ ಹಣ್ಣು ತಿನ್ನಲಿಕ್ಕೆ ಕೂಡ ಅಷ್ಟೇ ಸಿಹಿಯಾಗಿ ಮತ್ತು ಆರೋಗ್ಯಕ್ಕೆ ಅತ್ಯಂತ ಪರಿಪೂರ್ಣವಾದ ಒಂದು ಹಣ್ಣು ಅಂತ ಹೇಳ್ಬೋದು. ಈ ಸಕ್ಕರೆ ಕಾಯಿಲೆ ಇರುವವರು ಇದನ್ನು ಯಥೇಚ್ಛವಾಗಿ ಬಳಸ್ತಾರೆ ಅಂತಲೂ ಹೇಳ್ತಾರೆ. ಆದರೆ ನಾನು ಸ್ನೇಹಿತರೆ ಇದನ್ನು ಅಂಗಳದಲ್ಲಿ ಬೆಳೆಸಿದ್ದೇನೆ. ನಾವು ಯಾವುದೋ ಹೂವಿನ ಗಿಡವನ್ನು ಅಲಂಕಾರಿಕವಾಗಿ ನೆಡುವುದಕ್ಕಿಂತ ಹೀಗೆ ಹಣ್ಣಿನ ಗಿಡಗಳನ್ನು ನೆಟ್ಟರೆ ಇದರ ಹೂವು ನೋಡಲಿಕ್ಕೂ ಚಂದ. ಈ ಹೂವು ಈ ರೀತಿ ಕಾಣ್ತದೆ ಸ್ನೇಹಿತರೆ. ಇದು ಎಷ್ಟು ಚಂದ ನೋಡಿ, ಹೂವು ಅರಳುವಾಗ ಕೂಡ ಚಂದ. ಇನ್ನು ಇದು ಪೇರಳೆ ಗಿಡ ನೋಡಿ, ನಮ್ಮ ಅಂಗಳದಲ್ಲಿ ಇದರಲ್ಲಿ ಬೇಕಾದಷ್ಟು ಪೇರಳೆ ಆಗ್ತಾ ಉಂಟು. ಅದು ಸಹ ದೊಡ್ಡ ದೊಡ್ಡ ಗಾತ್ರದ ಪೇರಳೆ ಹಣ್ಣು, ಅತ್ಯಂತ ರುಚಿಕರವಾಗಿ ಮತ್ತು ಆರೋಗ್ಯಕ್ಕೆ ಕೂಡ ಇದು ಯಾವುದೇ ಕೆಮಿಕಲ್ ಹಾಕದೆ ಬೆಳೆಸಿರುವಂಥ ಕಾರಣ ಅತ್ಯಂತ ಪೌಷ್ಟಿಕವಾಗಿ ಮತ್ತು ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ನಾವು ಯಾವುದ್ಯಾವುದೋ ಅಲಂಕಾರಿಕ ಗಿಡಗಳನ್ನು ತಂದು ನೆಟ್ಟು ಕೇವಲ ಹೂವನ್ನು ಮಾತ್ರ ನೋಡಿ ಅದರಿಂದ ಯಾವುದೇ ಪ್ರಯೋಜನ ಕೂಡ ಇರುವುದಿಲ್ಲ. ಹಾಗಾಗಿ ಇಂತಹ ಬಾಲ್ದಿಯಲ್ಲಿ, ಇಂತಹ ವೇಸ್ಟ್ ಡ್ರಮ್ಮಿನಲ್ಲಿ ಹೀಗೆ ನೋಡಿ, ಇದು ಸ್ಟಾರ್ ಫ್ರೂಟ್ ಅಂತ. ಇದು ಹಣ್ಣು ಅತ್ಯಂತ ರುಚಿಕರವಾಗಿರ್ತದೆ. ಈ ಹಣ್ಣು ಬೆಳೆದಾಗ ಈ ರೀತಿ ಕಾಣಲಿಕ್ಕೆ ಸಿಗ್ತದೆ ನೋಡಿ ಸ್ನೇಹಿತರೆ, ಎಷ್ಟು ಚೆಂದ ಇದೆ ನೋಡಲಿಕ್ಕೆ. ಹೂವು ಯಾವ ಹೂವು ಕೂಡ ಇಷ್ಟು ಚೆಂದ ಬರುವುದಿಲ್ಲ. ಇದು ಅಲ್ಲದೆ ಹಣ್ಣು, ಅದಲ್ಲದೆ ಆರೋಗ್ಯಕ್ಕೆ ಅತ್ಯಂತ ಒಳ್ಳೆಯದಾದಂತಹ ಒಂದು ಹಣ್ಣು. ಇಂಥ ಹಣ್ಣು ನಮ್ಮ ಮನೆಯ ಅಂಗಳದಲ್ಲಿ ಇದ್ದರೆ ಎಷ್ಟು ಚೆಂದ ಅಂತ ನೀವೇ ಅಂದ್ಕೊಳ್ಳಿ. ಇದು ನೋಡಿ ಸ್ನೇಹಿತರೆ, ವೆರಿಗೇಟೆಡ್ ಪೇರಳ ಅಂತ. ಇದರ ಎಲೆ ಕೂಡ ಅಷ್ಟೇ ಆಕರ್ಷಣೀಯವಾಗಿದೆ. ಈ ನಮ್ಮ ಕ್ರೋಟನ್ ಗಿಡ ಇದೆ ನೋಡಿ, ಅದೇ ರೀತಿ ಕಾಣ್ತದೆ ಎಲೆ ಕೂಡ. ಹಾಗಾಗಿ ನಾವು ಈ ರೀತಿ ನಾವು ಒಂದು ಹವ್ಯಾಸವನ್ನು ಮಾಡಿಕೊಂಡ್ರೆ, ಒಳ್ಳೆಯ ಹವ್ಯಾಸವನ್ನು ಮಾಡಿಕೊಂಡ್ರೆ, ಹಣ್ಣಿನ ಗಿಡವನ್ನು ನೆಡುವಂಥ ಒಂದು ಹವ್ಯಾಸವನ್ನು ಮಾಡಿಕೊಂಡ್ರೆ ನಮಗೆ ತಿನ್ನಲಿಕ್ಕೆ ಹಣ್ಣು ಆಗ್ತದೆ, ನೋಡಲಿಕ್ಕೂ ಚೆಂದ ಇರ್ತದೆ. ಮತ್ತು ನೋಡಿ, ಈ ವೆರಿಗೇಟೆಡ್ ಪೇರಳೆ ಹೀಗೆ ಬರ್ತದೆ ನೋಡಿ ಸ್ನೇಹಿತರೆ. ಈಗ ಇದರಲ್ಲಿ ಹೂವಾಗಿದೆ, ಹಣ್ಣಾಗಿದೆ, ಕಾಯಾಗಿದೆ ನೋಡಿ. ಕಲ್ಲಂಗಡಿ ಹಣ್ಣಿನ ಥರ ಕಾಣ್ತದೆ ನೋಡಲಿಕ್ಕೆ. ಈ ಕಾಯಿ ಕೂಡ ನೋಡಲಿಕ್ಕೆ ಅಷ್ಟೇ ಸುಂದರ ನೋಡಿ ಸ್ನೇಹಿತರೆ. ಇದು ಆಲ್ ಸೀಸನ್ ಮಾವಿನಕಾಯಿ. ಆಲ್ ಸೀಸನ್ ಮಾವು ಅಂತ ಹೇಳಿದರೆ ಇದರಲ್ಲಿ ಒಂದೆರಡು ಹಣ್ಣು ಯಾವಾಗಲೂ ಕಾಯಿ ಇರ್ತದಂತೆ ನೋಡಿ. ಇಷ್ಟು ಸಣ್ಣ ಗಿಡದಲ್ಲಿ ಈಗ ಹೂ ಬರ್ತಾ ಉಂಟು ನೋಡಿ, ಇಷ್ಟು ಸಣ್ಣ ಗಿಡದಲ್ಲಿ. ಹಾಗಾಗಿ ಇದು ಇಷ್ಟು ಸಣ್ಣ ಗಿಡದಲ್ಲಿ ಮಾವಿನಕಾಯಿ ಬಿಟ್ಟಾಗ ನಾವು ನೋಡಲಿಕ್ಕೂ ಆಕರ್ಷಣೀಯ, ಮತ್ತು ನಮ್ಮ ಮನೆ ಬಳಕೆಗೂ ಬೇಕಾದಾಗ ಮಾವಿನಕಾಯಿ ಸಿಗ್ತದೆ. ಈ ಆಲ್ ಸೀಸನ್ ಮಾವಿನ ಹಣ್ಣು ಅಂತ ಹೇಳಿದರೆ ಅದು ಈ ಡ್ರಮ್ನಲ್ಲಿ ನೆಡಲಿಕ್ಕೆ ಅತ್ಯಂತ ಸೂಕ್ತವಾದಂತಹ ಗಿಡ ಅಂತಲೇ ಹೇಳ್ಬೋದು. ಇದರಲ್ಲಿ ನಾವು ಹಣ್ಣಾದಾಗ ನೋಡಿ ಈ ರೀತಿ ಕಾಣಲಿಕ್ಕೆ ಸಿಗ್ತದೆ ನೋಡಿ. ಸ್ನೇಹಿತರೆ, ಇದು ಕಾಳಪಾಡಿ ಅಂತ ಒಂದು ಮಾವಿನ ಗಿಡದ ತಳಿ, ವಿಶೇಷ ತಳಿ. ಇದು ತಮಿಳುನಾಡಿನ ಅತ್ಯಂತ ಪ್ರಸಿದ್ಧಿಯನ್ನು ಪಡೆದಿರುವಂತಹ ಒಂದು ಮಾವಿನ ಹಣ್ಣಿನ ತಳಿ. ಇದು ನಾವು ಡ್ರಮ್ನಲ್ಲಿ ನೆಡಲಿಕ್ಕೆ ಅತ್ಯಂತ ಸೂಕ್ತವಾದಂತಹ ಒಂದು ಹಣ್ಣಿನ ಗಿಡ. ಇದು ಚಿಕ್ಕ ಗಿಡದಲ್ಲಿಯೇ ನಮಗೆ ಮಾವಿನ ಹಣ್ಣು ದೊರೆಯುತ್ತದೆ. ಅತ್ಯಂತ ರುಚಿಕರವಾಗಿ ಮತ್ತು ಬಣ್ಣದಲ್ಲಿ ಕೂಡ ಅತ್ಯಂತ ಪರಿಮಳಯುಕ್ತವಾದಂತಹ ಒಂದು ಮಾವಿನ ಹಣ್ಣು ಅಂತ ಹೇಳ್ಬೋದು.
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಗಂಟೆನೂ ಹೊಡೀರಪ್ಪ.
ಇನ್ನು ಬೆಲ್ಲು ಹೊಡಿಲಿಲ್ವೇ?